ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 1-2 ವಾಕ್ಯಗಳು. Luke chapter 18 verse 1 and 2. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಹೆದರದೆ ಮನುಷ್ಯರನ್ನು ಲಕ್ಷ್ಯ ಮಾಡದೆ ಇದ್ದವನು. ನೋಡಿ, ಇಲ್ಲಿ ಈ ವಾಕ್ಯದಲ್ಲಿ ನಾವು ನೋಡುವಾಗ ಆರಂಭದಲ್ಲೇ ನಾವು ನೋಡುತ್ತಾ ಇದ್ದೇವೆ, ಬೇಸರಗೊಳ್ಳದೆ ನಾವು ಪ್ರಾರ್ಥನೆ ಮಾಡಬೇಕು. ಬೇಸರಿಕೆ ಬರುವಾಗ ಆ ಬೇಸರದ, ಆ ಚಿಂತೆ, ಆ ದುಃಖದ ವೇಳೆಯಲ್ಲಿ ನಾವು ಯಾವ ರೀತಿಯಾಗಿ ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ಈ ಜಗತ್ತಿನಲ್ಲಿ ನಾವು ನೋಡುವಾಗ ಇಲ್ಲಿ ಈ ಸಾಮ್ಯದಲ್ಲಿ ಹೇಳಿದ ಪ್ರಕಾರವಾಗಿ, ಯೇಸುಸ್ವಾಮಿ ಹೇಳಿದ ಆ ಉದಾಹರಣೆಯ ಪ್ರಕಾರವಾಗಿಯೇ ನಾವು ನೋಡಬಹುದು. ದೇವರ ಭಯ ಇಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವವರು ಇಲ್ಲ, ಎಲ್ಲರೂ ಸ್ವಯ ಲಾಭಕ್ಕಾಗಿ ಇರುವಂತಹ ಈ ಜಗತ್ತಿನಲ್ಲಿ, ಯಾರನ್ನೂ ನಂಬಲಾರದ ಈ ಜಗತ್ತಿನಲ್ಲಿ ನಮಗೆ ಅನೇಕ ಸಾರಿ ಬೇಸರಿಕೆ, ಚಿಂತೆ, ಭಾರ, ದುಃಖ, ಭಯ ಬರುತ್ತದೆ. ಆದರೆ ಯೇಸುಸ್ವಾಮಿ ನಮಗೆ ಹೇಳಿಕೊಡುವ ಕಾರ್ಯ ಏನು? ಅವತ್ತು ಹೇಳಿದ್ದನ್ನು ಇವತ್ತು ನಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ. ಬೇಸರಗೊಳ್ಳದೆ, ನಿಲ್ಲಿಸದೆ, ಸೋತು ಹೋಗದೆ, ಬಿಟ್ಟುಕೊಡದೆ ಪ್ರಾರ್ಥನೆ ಮಾಡ್ರಿ. ಹೇಗಪ್ಪ ನಾವು ಎಡಬಿಡದೆ ಪ್ರಾರ್ಥನೆ ಮಾಡಲು ಸಾಧ್ಯ? ನಿರಂತರ ಪ್ರಾರ್ಥನೆಯಲ್ಲಿ ಇರಲು ಸಾಧ್ಯನಾ? ನಾವು ಅದರ ಅರ್ಥ ಏನು ಎಂಬುದಾಗಿ ನೋಡುವಾಗ, ನಾವು ಯಾವ ವಿಚಾರವಾಗಿ ಚಿಂತೆ ಮಾಡುತ್ತೇವೋ, ಯಾವ ವಿಚಾರ ನಮ್ಮ ಮನಸ್ಸಿಗೆ ಬೇಸರವನ್ನು ತರುತ್ತದೋ ಆ ವಿಚಾರವನ್ನು ನಾವು ಪ್ರಾರ್ಥನೆಯಲ್ಲಿ ಇಡಬೇಕು. ಪ್ರಾರ್ಥನೆ ಮುಖಾಂತರವಾಗಿ ದೇವರಿಗೆ ತಿಳಿಯಪಡಿಸಬೇಕು. ನಮಗೂ ದೇವರಿಗೂ ಇರುವಂತಹ ದೂರ, ಅಂತರ ಎಷ್ಟು ಎಂಬುದಾಗಿ ನೋಡುವಾಗ ಒಂದು ಪ್ರಾರ್ಥನೆ ಮಾತ್ರ. ಮೊಣಕಾಲು ಊರುವಾಗ ಹಲ್ಲೆಲೂಯ, ಅಷ್ಟು ಹತ್ತಿರ ನಮ್ಮ ದೇವರು ಇದ್ದಾರೆ. ಸೊ ಚಿಂತೆಯನ್ನು ಬಿಟ್ಟು ನಾವು ನಮ್ಮ ಎಲ್ಲ ಅನಿಸಿಕೆಗಳು, ನಮ್ಮ ಎಲ್ಲ ಅವಶ್ಯಕತೆಗಳು, ಎಲ್ಲ ಕಾರ್ಯಗಳನ್ನು ದೇವರ ಮುಂದೆ ಪ್ರಾರ್ಥನೆಯಲ್ಲಿ ಇಡಬೇಕು. ಆಮೇನ್. ಬೇಸರಿಕೆ ಇಲ್ಲದೆ ಬೇಸರ ಪಡುವ ವಿಷಯಗಳನ್ನು ಪ್ರಾರ್ಥನೆಯಲ್ಲಿ, ಅದನ್ನು ಪ್ರಾರ್ಥನೆ ವಿಷಯವಾಗಿ ಬದಲಿ ಮಾಡುವಾಗ ಖಂಡಿತ ದೇವರು ನಮ್ಮ ಪ್ರಾರ್ಥನೆ ಕೇಳುವ ದೇವರಾಗಿದ್ದಾರೆ. ಅವರು ನಮ್ಮ ಹತ್ತಿರ ಇದ್ದಾರೆ. ನಮ್ಮ ಬಾಯಿಂದ ಬರುವ ಪ್ರಾರ್ಥನೆಯನ್ನು ಗಮನಿಸುತ್ತಾ ಇದ್ದಾರೆ. ಅವರಿಗೆ ಗೊತ್ತು ನಮ್ಮ ಕಷ್ಟ, ನಮ್ಮ ದಾರಿ ಅವರಿಗೆ ಗೊತ್ತು. ಆದರೆ ನಾವು ಬೇಸರಗೊಳ್ಳದೆ, ಎಡಬಿಡದೆ, ನಿಲ್ಲಿಸದೆ ಪ್ರಾರ್ಥನೆಯಲ್ಲಿ ಮುಂದುವರಿಯೋಣ.
ಸತತವಾಗಿ ಪ್ರಾರ್ಥನೆ ಮಾಡೋಣ. ಯಾವ ಕಾರಣಕ್ಕೂ ಪ್ರಾರ್ಥನೆಯನ್ನು ಬಿಡದೆ ಪ್ರಾರ್ಥನೆಯಲ್ಲಿ ನಾವು ನಮ್ಮನ್ನು ನಮ್ಮನ್ನು ಒಪ್ಪಿಸಿಕೊಡೋಣ ಪ್ರಾರ್ಥನೆಗಾಗಿ. ದೇವರು ಖಂಡಿತ ನಮಗೆ ನ್ಯಾಯ ಮಾಡುತ್ತಾರೆ, ನಮಗೆ ನ್ಯಾಯ ಒದಗಿಸುತ್ತಾರೆ, ನಮಗೆ ನೀತಿಯನ್ನು ಒದಗಿಸಿಕೊಡುತ್ತಾರೆ. ನಮ್ಮ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಸಮಯದಲ್ಲಿ ಅಪ್ಪ, ನಾವು ನಿಮ್ಮನ್ನು ನೋಡುತ್ತಾ ಇದ್ದೇವೆ. ಯಾರು ಯಾರು ಒಂದು ವೇಳೆ ಪ್ರಾರ್ಥನೆ ಮಾಡಲಾರದೆ ಬೇಸರವಾಗಿ ಏಸಪ್ಪ ಅಪ್ಪ ಬಿಟ್ಟುಕೊಟ್ಟಿದ್ದಾರೋ ಅವರೆಲ್ಲರನ್ನೂ ಇವತ್ತು ನೀನು ಮುಟ್ಟಿ ಅವರೆಲ್ಲರಿಗೂ ಪ್ರಾರ್ಥನೆಯ ಆತ್ಮವನ್ನು ಕೊಡು ಸ್ವಾಮಿ. ಎಡಬಿಡದೆ ಪ್ರಾರ್ಥನೆ ಮಾಡುವ ಶಕ್ತಿ ಕೊಡು, ಬಿಟ್ಟುಕೊಡದೆ ಪ್ರಾರ್ಥನೆ ಮಾಡುವ ಶಕ್ತಿ ಕೊಡು. ನಿಲ್ಲಿಸದೆ ಅವರಿಗೆ ಚಿಂತೆ ಉಂಟು ಮಾಡುವ ಪ್ರತಿಯೊಂದು ಕಾರ್ಯವನ್ನು ಇವತ್ತು ಅದು ಪ್ರಾರ್ಥನೆಯಾಗಿ ಬದಲಾಗಲಿ ಏಸಪ್ಪ. ಒಂದು ಬಿಡುಗಡೆಯ ದಿನವಾಗಿರಲಿ ಇವತ್ತು, ಒಂದು ಅದ್ಭುತದ ದಿನವಾಗಿ ದಿನ ಇರಲಿ. ಈ ದಿನ ನಿನ್ನ ಮಕ್ಕಳಿಗೆ ಸಂತೋಷ, ಬಿಡುಗಡೆ, ಅದ್ಭುತದ ದಿನವಾಗಿ ಬದಲಾಗಲಿ ಎಂಬುದಾಗಿ ನಾನು ಆಶೀರ್ವದಿಸ್ತಾ ಇದ್ದೀನಪ್ಪ. ಪ್ರತಿಯೊಬ್ಬೊಬ್ಬರ ಮೇಲೆ ನಿನ್ನ ಆಶೀರ್ವಾದ, ನಿನ್ನ ಬಿಡುಗಡೆ ಇಳಿದು ಬರಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇಲ್ಲಿ ವಾಕ್ಯದ ಪ್ರಕಾರ ಬೇಸರ ಪಡದೆ, ಬೇಸರ ಬರುವಾಗಲೆಲ್ಲ ನಾವು ಪ್ರಾರ್ಥನೆ ಮಾಡೋಣ, ದೇವರನ್ನ ಕೂಗಿಕೊಳ್ಳೋಣ. ಹೀಗೇ ಮಾಡಬೇಕು, ಹಾಗೇ ಮಾಡಬೇಕು ಎಂಬುದಾಗಿ ಏನೂ ಇಲ್ಲ. ದೇವರನ್ನ ನೀವು ಕರೆಯುವಾಗ, ನಿಮ್ಮ ಮನಸ್ಸಿನ ಆಳದಿಂದ ದೇವರನ್ನು ನೀವು ಕೂಗಿಕೊಳ್ಳುವಾಗ ಅವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುತ್ತಾರೆ, ನಿಮ್ಮ ಚಿಂತೆಗಳನ್ನು ಸಂತೋಷವಾಗಿ ಬದಲಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.